ಅವನು ಅವಮಾನ, ಅವಮಾನ, ಅವಮಾನ. ದುಡ್ಡಿಗೆ ದೊಡ್ಡವ ಈ ವಜ್ರಖಾನ್, ಗತ್ತಿಗೆ ದೊಡ್ಡವ ಈ ವಜ್ರಖಾನ್, ದೌಲತ್ತಿಗೆ ದೊಡ್ಡವ ಈ ವಜ್ರಖಾನ್. ಅಂಥದ್ರಲ್ಲಿ ಅವಮಾನ ಸಹಿಸ್ಕೊಂಡು ಸುಮ್ಮನಿರ್ಬೇಕಾ? ಖಂಡಿತ ಇಲ್ಲ. ದೊಡ್ಡ ದೊಡ್ಡ ರಾಜಕೀಯ ಪುಡಾರಿಗಳು ಈ ವಜ್ರಕಾಂತ್ ಬೇಕು, ಮಂತ್ರಿಗಳಿಗೆ ಈ ವಜ್ರಕಾಂತ್ ಬೇಕು, ಮಾಜಿ ಸಚಿವರಿಗೆ ಈ ವಜ್ರಕಾಂತ್ ಬೇಕು, ಮಾಜಿ ಎಂ ಎಲ್ ಎಗಳಿಗೆ ಈ ವಜ್ರಕಾಂತ್ ಬೇಕು, ಹಾಲಿ ಎಂ ಎಲ್ ಎಗೆ ಈ ವಜ್ರಕಾಂತ್ ಬೇಕು. ಹ, ಹ. तकदीर लिखता है परमेश्वर, मगर जिंदगी देता है ए वज्रकांत। ಚುನಾವಣೆ ಬಂದ್ರೆ ದುಡ್ಡು ಕೊಡಬೇಕು, ಹೆಂಡನೂ ಕೊಡಬೇಕು, ಹೊಟ್ಟೆ ತುಂಬ ಊಟನೂ ಕೊಡ್ತೀನಿ. ಸಂದರ್ಭ ಬಂದ್ರೆ ಪಕ್ಕದಲ್ಲಿ ಮಲಗಲಿಕ್ಕೆ ಹೆಣ್ಣು ಕೊಡ್ತಾನೆ. ಆದರೆ ಈ ವಜ್ರಕಾಂತನಿಗೆ ಅವಮಾನ, ನೂರಾರು ಹೆಣ್ಣುಗಳನ್ನ ನನ್ನ ಕೈ ಚಳಕದಲ್ಲಿ ಆಡಿಸಿ ಅವರದೆಲ್ಲ ಯೌವನ ಹೀರಿದ ಈ ವಜ್ರಕಾಂತನ ಆ ಸೊಕ್ಕಿನ ಹೆಣ್ಣಾದ ನಿರ್ಮಲೆಯಿಂದ ಅವಮಾನ. ಎಲ್ಲ ಬಿಕಾರಿಯಾದ ಶಶಿಧರ, ಬಡವರು ಎಂದು ನಿನ್ನ ಕೈ ನಿನ್ನ ತಂಗಿಯ ಕೈ ಹಿಡಿಯಲು ಬಂದರೆ ನೀನು ಮತ್ತು ನಿನ್ನ ತಂಗಿ ನನಗೆ ಮಾಡಿದ ಅವಮಾನ. ಏ ಶಶಿಧರ, ನೀನು ಮತ್ತು ನಿನ್ನ ತಂಗಿ ನನಗೆ ಮಾಡಿದ ಅವಮಾನ ಸಹಿಸಿಕೊಳ್ಳಿಕ್ಕಾಗೋದಿಲ್ಲ. ನೀನು ನಿನ್ನ ತಂಗಿಯನ್ನ ಬ್ಯಾಂಕ್ ಉದ್ಯೋಗಿಯಾದ ಆ ನರೇಂದ್ರನಿಗೆ ಕೊಟ್ಟು ನಿನ್ನ ಕೈ ತೊಳೆದುಕೊಂಡನೆಂದು ಹೆಮ್ಮೆ ಪಡಬೇಡ ಶಶಿಧರ. ನೀನು ಮತ್ತು ನಿನ್ನ ತಂಗಿ ನನಗೆ ಮಾಡಿದ ಅವಮಾನ, ಈ ಕೆನ್ನೆಗೆ ಕೊಟ್ಟ ಏಟಿನ ನೋವು ರೂಪ ರೂಪವಾಗಿ ನಿನ್ನ ಬಾಳಿನಲ್ಲಿ ಭಯಂಕರ ಬಿರುಗಾಳಿಯ ತೆರೆಗಳನ್ನು ಅಪ್ಪಳಿಸಿದ್ದರೆ I am not Vajrakant.
ಈ ವಜ್ರಕಾಂತ್ ಟ್ರೈನಿಂಗ್ ಪಡೆದುಕೊಂಡು ವಿಲನ್ ಆದವನಲ್ಲ, ಖಳನಾಯಕನಾದವನಲ್ಲ, ತಾಯಿಯ ಗರ್ಭದಲ್ಲಿಯೇ ಖಳನಾಯಕನಾಗಿ ಹುಟ್ಟಿದವನು ಈ ವಜ್ರಕಾಂತ್. ವಜ್ರ ವಜ್ರಕಾಂತ್. ಆ ಹಾ ಹಾ ನಿರ್ ನಿರ್ಮಲೆಯ ಕೈ ಹಿಡಿದಾತ ಆ ನರೇಂದ್ರ ಈ ಕಡೆ ಬರ್ತಾ ಇದ್ದಾನೆ. ಅವನ ಸ್ನೇಹ ಬೆಳೆಸಿ ನನಗಾದ ಸೇಡಿನ ನಾಟಕದ ಪ್ರಥಮಾಂಕ ಇವತ್ತಲೇ ಪ್ರಾರಂಭಿಸಬೇಕು. ನಮಸ್ತೆ ನಮಸ್ತೆ ನರೇಂದ್ರ ಅವರಿಗೆ.
ನಮಸ್ತೆ, ತಮ್ಮ ಪರಿಚಯ?
ನಾನು ಈ ಊರಿನ ಅಗರ್ಭ ಶ್ರೀಮಂತ ವಜ್ರಕಾಂತ್ ಅಂತ.
ಬಹಳ ಸಂತೋಷ.
ಆ ನಾನು ನಿಮ್ಮ ಬ್ಯಾಂಕ್ನಲ್ಲಿಯೇ ನನ್ನ ವ್ಯವಹಾರ ನಡೀತಾನೆ ಇದೆ.
ಹಾ, ನಾನು ನನ್ನ ಮದುವೆಗೆ
ಆ
ಎಲ್ಲ ನನ್ನ ಬ್ಯಾಂಕಿನ ಕಸ್ಟಮರ್ಸಿಗೂ ಇನ್ವಿಟೇಷನ್ ಅನ್ನು ಕೊಟ್ಟಿದೆ. ಬಹುತೇಕ ನನ್ನ ಮದುವೆಗೆ ಎಲ್ಲರೂ ಬಂದು ನನ್ನನ್ನು ಶುಭ ಹಾರೈಸಿದ್ದಾರೆ.
ಆ ನೋಡು, ನಿಮ್ಮ ಮದುವೆಗೆ ನಾನು ಬರ್ಲಿಕ್ಕಾಗಲಿಲ್ಲ. ಆದ್ರೆ ನಿಮ್ಮ ಧರ್ಮಪತ್ನಿಯ ಊರು ಇದೇ ತಾನೆ?
ಹೌದು ಹೌದು ವಜ್ರಕಾಂತ್, ನನ್ನ ಧರ್ಮೀಯ ಪತ್ನಿಯ ಊರು ಇದೆ. ಈ ಊರಿನ ಬಸವೇಶ್ವರ ಹೈಸ್ಕೂಲಿನ ಗುಮಾಸ್ತನಾಗಿರುವ ಶಶಿಧರನ ಏಕೈಕ ತಂಗಿ ನಿರ್ಮಲೆ ನನ್ನ ಧರ್ಮಪತ್ನಿ.
ಆ ಏನು ನುಡಿತಿರುವಿರಿ ನರೇಂದ್ರ ಅವರೇ? ಆ ಶಶಿಧರನ ತಂಗಿ ನಿಮ್ ನಿಮ್ಮಂತ ಜೆಂಟ್ಲ್ಮೆನ್ ಅವರ ಧರ್ಮಪತ್ನಿಯಾಗಿರುವಳೆ. ವಿಚಿತ್ರ, ಬಹಳ ವಿಚಿತ್ರ.
ಯಾಕೆ ವಜ್ರಕಾಂತ್, ಶಶಿಧರನ ತಂಗಿ ನನ್ನ ಧರ್ಮಪತ್ನಿ ಎಂದಾಕ್ಷಣ ತಾವು ಈಗ್ಯಾಕೆ ನಗುತ್ತಿರುವಿರಿ?
ಅಲ್ಲಯ್ಯ ನರೇಂದ್ರ, ಹೇರಳ ವರದಕ್ಷಿಣೆಗೆ ಆಸೆಗೆ ಬಲಿಬಿದ್ದು ಓರ್ವ ನಡದಗೆಟ್ಟ ಹೆಣ್ಣಿಗೆ ಮದುವೆಯಾಗುವುದು ನೋಡಿ ನಗದೆ ಮತ್ತೇನು ಮಾಡಲಿ? ನಿಮಗೆ ತ್ಯಾಗಮಯ ಬೇಕು Narendra.
Shut up, rascal! ಇನ್ನೊಂದು ಸಲ ನನ್ನ ಹೆಂಡತಿಗೆ ನಡತೆ ಕಟ್ಟವಳೆಂದರೆ ನಿನ್ನ ನಾಲಿಗೆ ಸೀಳಬೇಕು.
Cool down, cool down, ಸಿಟ್ಟಾಗ್ಬೇಡ. ವಾಸ್ತವಿಕವಾಗಿ ನಿನ್ನ ಸಂಸಾರದಲ್ಲಿ ಹುಳಿ ಹಿಂಡಲು ನನಗೇನು ಮನಸ್ಸಿಲ್ಲ. ಆದರೆ ನಿರ್ಮಲೆ ಹಿನ್ನೆಲೆ ಚರಿತ್ರೆ ನಿನಗಿನ್ನೂ ಗೊತ್ತಿಲ್ಲ. ಹೇಳ್ತೇನೆ ಕೇಳು. ವಯಸ್ಸಿಗೆ ಬಂದ ನಿರ್ಮಲೆ ತನ್ನ ಯೌವನ ಬಾಧೆ ತಾಳಲು ಆಗದೆ ಕಂಡ ಕಂಡ ಪುರುಷರೊಂದಿಗೆ ಕಾಮ ನಾಟಕವಾಡಿದ ಪತೀತೆ.
ಯಾರು ಕೈ ಹಿಡಲ ಮುಂದೆ ಬರದೆ ಅವಳನ್ನು ನಿನ್ನ ಕೊರಳಿಗೆ ಕಟ್ಟಿದನು, ಕೈ ತೊಳೆದುಕೊಂಡಿನವನು ಆ ಶಶಿಧರ. ಅಲ್ಲಯ್ಯ ಮಿತ್ರ, ಒಂದು ಹೆಣ್ಣಿಗೆ ಮದುವೆ ಆಗುದಾದ್ರೆ, ಅವಳ ಮನೆಯ ಸಂಬಂಧ ಬೆಳೆಸುವುದಾದ್ರೆ ನಾಲ್ಕು ಜನರ ಹತ್ರ ಹೇಳಿ ಕೇಳಿ ಮದುವೆ ಆಗಬಾರ್ದೆ?
ಸಾಕು, ನಿಲ್ಲಿಸು ವಜ್ರಕಾಂತ. ಈ ನಿನ್ನ ನುಡಿಗಳನ್ನು, ಈ ನಿನ್ನ ಗುಳಿ ನುಡಿಗಳಿಂದ ನನ್ನ ತಲೆ ಸಿಡಿತಾ ಇದೆ. ಬಡವರು ಎಂದು ಕನಿಕರ ತೋರಿ ನಾನು ತಾಳಿ ಕಟ್ಟಿದ ನಿರ್ಮಲೆ ಕಳಂಕಿಣಿಯೇ. ಎಲಹೋ ಮಿತ್ರದ್ರೋಹಿ, ಸುಶೀಲೆ ಕನ್ಯೆ ಎಂದು ನನ್ನ ಮನವೊಲಿಸಿ ಓರ್ವ ಗಯ್ಯಾಳಿಯನ್ನು ನನ್ನ ಮನೆ ಕಟ್ಟಿದೆಯಾ ಚಾಂಡಾಲ?
ಏನು ಆ
ಆನಂದ ಚಾಂಡಾಲ, ಮಿತ್ರದ್ರೋಹಿ ಅವನು.
ಏನಂದೆ? ಆ ಸಮಾಜ ಸೇವಕ ಆನಂದ ನಿಮ್ಮ ಮದುವೆ ಕುದುರಿಸಿದ ವ್ಯಕ್ತಿ ಆ ಆನಂದ.
ಹೌದು ಹೌದು ವಜ್ರಕಾಂತ, ಅವನೇ ಆ ನಡತೆ ಗಟ್ಟವಳನ್ನು ನನ್ನ ಕೊರಳಿಗೆ ಕಟ್ಟಿದವನು.
ಆ ನರೇಂದ್ರ, ಆನಂದ ಶಶಿಧರ ಸ್ನೇಹಿತರು. ಆನಂದನಿಗೂ ನಿರ್ಮಲಿಗೂ ಅನೈತಿಕ ಸಂಬಂಧ ಇತ್ತು. ತಾನು ಮಾಡಿದ ಪಾಪದ ಕರ್ಮದ ರಹಸ್ಯ ಎಲ್ಲಿ ಹೊರಗೆ ಬೀಳುತ್ತದೆ ಎಂದು ತಿಳಿದು ಆದಷ್ಟು ಬೇಗ ನಿನ್ನ ಕೊರಳಿಗೆ ಕಟ್ಟಿದ ಆ ಮಿತ್ರ ದ್ರೋಹಿ ನಿನ್ನ ಆನಂದ.
ಇನ್ನು ತಡ ಮಾಡಲಾರೆ ವಜ್ರಕಾಂತ, ಇನ್ನೊಂದು ಕ್ಷಣವೂ ಆ ಚಾರಣಿಯನ್ನು ನನ್ನ ಮನೆಯೊಳಗೆ ಇಳಿಸಿಕೊಳ್ಳಲಾರೆ. ಈಗಲೇ ನಾನು ಅವಳನ್ನು ಮನೆಯಿಂದ ಹೊರಹಾಕುವೆ.
ಹೋ ಹೋ, ಕೂಲ್ ಡೌನ್, ಕೂಲ್ ಡೌನ್. ನೋಡು, ನೀನು ಒಮ್ಮೆಗಲೇ ನೀನು ನಿನ್ನ ಹೆಂಡತಿಯನ್ನ ಮನೆಯಿಂದ ಹೊರಗೆ ಹಾಕಿದರೆ ಜನರ ಅಪವಾದಕ್ಕೆ ನೀನು ಗುರಿಯಾಗಬೇಕಾಗುತ್ತದೆ. ಅದಕ್ಕೆ ನಾನೊಂದು ಉಪಾಯ ಹೇಳ್ತೀನಿ
ಯಾವ ಉಪಾಯ ವಜ್ರಕಾಂತ್?
ನೋಡು ನರೇಂದ್ರ. ಅದು ಯಾವ ಉಪಾಯವೆಂದರೆ, ಮೊದಲು ಆ ನಿರ್ಮಲೆಗೆ ವರದಕ್ಷಿಣೆಯ ಹಣಕ್ಕಾಗಿ ಛೇಡಿಸು, ಚಿತ್ರಹಿಂಸೆ ಕೊಡು. ನೀನು ಕೊಡುತ್ತಿರುವ ಚಿತ್ರಹಿಂಸೆ ತಾಳಲಾರದೆ ಅವಳೇ ಮನೆ ಬಿಟ್ಟು ಹೋಗ್ತಾಳೆ.
ಹೌದು ಹೌದು, ನಿನ್ನ ಸಲಹೆ ಯೋಗ್ಯವಾಗಿದೆ ವಜ್ರಕಾಂತ್. ನೀನು ಹೇಳಿದಂತೆ ನಾನು ಮಾಡುವೆ.
ಶಾಬಾಷ್, ಮಿತ್ರತ್ವ ಅಂದ್ರೆ ಹೀಗಿರ್ಬೇಕು. ಆ ನೋಡು, ನಿನ್ನ ಹೆಂಡತಿಯ ವಿಷಯ ಕೇಳಿ ನಿನ್ನ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದೆ. ಅದಕ್ಕೆ ನಿನ್ನ ಮನಸ್ಸು ಶಾಂತಿಪಡಿಸುವ ಒಂದು ಔಷಧ ಕೊಡ್ತೀನಿ ನೋಡಿ, ಹೋಗೋಣವಾ.
ಈ ಸಂಜೆ ಎಷ್ಟೊಂದು ಸುಂದರವಾಗಿದೆ. ಈ ಪ್ರಕೃತಿಯ ವರ್ಣನೆಯನ್ನು ವರ್ಣಿಸಲು ಪದಗಳೇ ಸಾಲಲ್ಲ. ಹಕ್ಕಿಗಳ ಚಿಲಿಪಿಲ ಚಿಲಿಪಿಲಿ ಗಾಯನ, ದುಂಬಿಗಳ ಝೇಂಕಾರ, ಹರಿಯುವ ನೀರಿನ ಜುಳು ಜುಳು ನಾದ ಎಷ್ಟೊಂದು ರಮಣೀಯವಾಗಿದೆ. ಸಂಜೆಯ ಈ ಮುಸ್ಸಂಜೆಯ ಹೊತ್ತು ಮನಸ್ಸಿಗೆ ತುಂಬ ಸಂತೋಷವನ್ನು ನೀಡುತ್ತೆ. ತುಂಬ ಸಮಯ ಆಯಿತು ಬಂದು ಬರ್ತೇನಂತ ಹೇಳಿದ ಆನಂದ ಇನ್ನೂ ಯಾಕೋ ಬರಲಿಲ್ಲ. ಈ ಗಂಡಸರೇ ಹಾಗೆ ಬೇಗ ಬರ್ತೀನಿ ಅಂತಾರೆ, ಆದರೆ ಬರುವುದೇ ಇಲ್ವಲ್ಲ. ಎಷ್ಟೊತ್ತಿಗೆ ಬರ್ತಾನೋ ಏನೋ.
ಕ್ಯಾ ಸೀನ್ ಹೈ, ಸೀನ್ ಮೇ ಕ್ಯಾ ಫಿಗರ್ ಹೈ. ವಾಹ್ ವಾಹ್, ಹಬ್ಬ ಯಾರಿಗ ಹಬ್ಬ? ಕಣ್ಣಿಗೆ ಹಬ್ಬ. ಚಂದ್ರನ ಭೂಮಂಡಲದಲ್ಲಿ ಮಿಂಚಿನಂತೆ ಹೊಳೆಯುವ ತಾರೆಯಾಗಿ, ಸುವಾಸನೆ ಬೀರುವ ಲತೆಯಾಗಿ, ರೂಪ ಲಾವಣ್ಯ ಸೌಂದರ್ಯದಿಂದ ತುಂಬಿ ತುಳುಕುತ್ತಿರುವ ಮಿಸ್ ಅಶ್ವಿನಿ ಯಾರದೋ ನಿರೀಕ್ಷೆಯಲ್ಲಿದ್ದಂತೆ ತೋರುತ್ತದೆ.
ಸಟಪ್. ಕಂಡು ಕಂಡ ಹೆಣ್ಮಕ್ಳ ಜೊತೆ ಈ ಥರ ಮಾತಾಡ್ತೀಯಲ್ಲ ನೀನು, ನಾಚಿಕೆ ಬರಲ್ವಾ ನಿನಗೆ?
ನಾಚಿಕೆ ನಾಚಿಕೆ ಅನ್ನೋ ಮೂರಕ್ಷರದ ಶಬ್ದ ನನ್ನ ಜೀವಮಾನದಲ್ಲೇ ಬರಲಿಲ್ಲ. ಮೇಷ ಅಶ್ವಿನಿ, ನೀನು ನಿರೀಕ್ಷೆಯಲ್ಲಿರುವ ಆ ನಿನ್ನ ಪ್ರಿಯತಮನನ್ನು ಮರೆತು ನನ್ನಂತ ಶ್ರೀಮಂತ ವರ ಕುಮಾರನ ಕೈ ಹಿಡಿದು ನನ್ನ ಹೃದಯ ಮಂದಿರದ ಪಟ್ಟದ ರಸಿಯಾದರೆ ಸುಖ ಭೋಗ ಸಿಂಹಾಸನದ ಪಟ್ಟರಸಿ ಪಟ್ಟದ ರಸಿಯಾಗುವೆ. ನೋಡೋ, ಈ ವಜ್ರಕಾಂತನ ಹೃದಯ ಮಂದಿರದ ಅಧಿದೇವತೆಯಾಗು ನನ್ನ ಪ್ರೇಮದ ಪುತ್ತಳಿ ಅಶ್ವಿನಿ.
ವಜ್ರಕಾಂತ್, ನಾನು ನಾನಿಷ್ಟಪಟ್ಟ ಹುಡುಗನನ್ನೇ ಮದುವೆ ಆಗ್ತೇನೆ ಹೊರತು ನಿನ್ನಂಥ ನೀಚನ ಸನಿಹಾಸ ಸುಳಿಯಲ್ಲ.
ಏ ಅಶ್ವಿನಿ, ನಿನಗೆ ರೂಪ ಯೌವನ ಇದೆ ಎಂದು ಗರ್ವದಿಂದ ಮಾತನಾಡಬೇಡ. ನೋಡೋ, ನೀನು ಮೆಚ್ಚಿದ ಆ ನಿನ್ನ ಸಮಾಜ ಸೇವಕ ಆನಂದನೆಂದು ನನಗೆ ಚೆನ್ನಾಗಿ ಗೊತ್ತು. ನೋಡು, ನಾನು ಶ್ರೀಮಂತ, ನೀನು ನನ್ನೊಂದಿಗೆ ಮದುವೆಯಾದರೆ ಐಷಾರಾಮದಿಂದ ನೀನು ಜೀವನ ಸಾಗಿಸಬಲ್ಲೆ.
ವಜ್ರಕಾಂತ್, ನಿನ್ನ ಶ್ರೀಮಂತಿಗೆ ಯಾರಿಗ್ ಬೇಕು? ಅನ್ಯಾಯದಿಂದ ಅಧರ್ಮದಿಂದ ಸಂಪಾದಿಸಿದ ನಿನ್ನ ಹಣ, ಛೇ, ಅದ್ರ ಮೇಲೆ ನೀನೇ ಮಲಗಿ ಸುಖ ಮಾಡು, ನನಗದ್ರ ಅವಶ್ಯಕತೆ ಇಲ್ಲ. ನನ್ನ ಪ್ರಿಯತಮ ಬಡವನಾದ್ರೂ ಸರಿ, ನಾನು ಅವನ ಜೊತೆ ಸುಖವಾಗಿ ಬಾಳ್ತೇನೆ. ನೋಡು, ನಿನ್ನ ಹತ್ರ ಬೇಡ್ಕೋತೀನಿ, ದಯವಿಟ್ಟು ದಯವಿಟ್ಟು ನನ್ನ ಮೇಲಿರೋ ವ್ಯಾಮೋಹನ ಬಿಟ್ಬಿಡು ನೀನು.
ನೀನೇ ಆ ಆನಂದನ ಮರೆತು ಬಿಡು ಅಶ್ವಿನಿ. ಸರಿಯಾಗಿ ಹಾಕಿಕೊಳ್ಳಲು ಬಟ್ಟೆ ಇಲ್ಲದ ಆ ತಿರುಗನನ್ನು ಕಟ್ಟಿಕೊಂಡು ನೀನು ಯಾವ ಸುಖ ಪಡುವೆ?
ಹ್ಮ್ ನೋಡು, ಕೊಳದಲ್ಲಿರುವ ಈ ಕಮಲದ ಹೂವಿರ್ತದಲ್ಲ, ಅದು ರಾಜಹಂಸಗಳಿಗೆ ಮಾತ್ರ ಆಶ್ರಯ ಕೊಡ್ತದೆ, ನಿನ್ನಂತ ಕೂಪ ಮಂಡುಕಗಳಿಗಲ್ಲ, ನೆನ್ಪಿಟ್ಕೋ. ಹಾಗೆ ಈ ದುಂಬಿಗಳಿರತ್ತಲ್ಲ, ಅವೆಲ್ಲ ಸುಂದರವಾದ ಹೂಗಳ ಮೇಲೆ ಕುಳಿತು ಸುಗಂಧವನ್ನು ಹೀರತ್ತೆ ಹೊರತು ತಿಪ್ಪೆ ಗುಂಡಿಗಳ ಮೇಲೆ ಕುಳಿತು ದುರ್ನಾತವನ್ನು ಹೀರಲ್ಲ. ಹಾಗೆ ಹಾಗೆ ನೀನು ನನ್ನ ವಿಷಯಕ್ಕೆ ಬಂದ್ರೆ ಸರಿ ಇರಲ್ಲ. ಅಂಡರ್ಸ್ಟ್ಯಾಂಡ್?
ನಿನಗೆ ಯೌವನ ಇದೆ ಎಂದು ನೀನು ಮನ ಬಂದಂತೆ ಮಾತನಾಡಬೇಡ. ಏ, ಇಲ್ಲಿ ನೋಡು, ನೀನು ಯಾರಿಗೆ ಮೆಚ್ಚಿದೆ ಅಂತ ನನಗೆ ತುಂಬಾ ಗೊತ್ತುಂಟು. ನಾನು ನಿನ್ನ ಕೈ ಹಿಡಿಯಲು ಬಂದ ನನ್ನನ್ನ ಕೂಪ ಮುಂಡೋಕನೆಂದು ಸಂಬೋಧಿಸಿ ನನ್ನನ್ನು ಅವಮಾನಿಸುತ್ತಿರುವೆಯಾ? ಅವಮಾನಿಸುತ್ತಿರುವ ನಿನ್ನನ್ನು ಯಾರು ಇಲ್ಲ ಈ ಉದ್ಯಾನವನದಲ್ಲಿ ನಿನ್ನ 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 ತುಂಬು ದೇಹದ ದೇಹದ ಚುಂಬನವನ್ನು ಸವಿದು ನಿನ್ನ ಈ ಗುಲಾಬಿ ಬಣ್ಣದ ನಿನ್ನ ಈ ಗುಲಾಬಿ ಬಣ್ಣದ ತುಟಿಯ ನೀ ಆದ ಅಮೃತವನ್ನು ಸವಿದುಕೊಂಡೇ ಹೋಗುವೆ. ಬಾಶ್ವಿನಿ,
ವಜ್ರಕಾಂತ್, ನಿನ್ನ ಯಾವ ಆಕ್ರೋಶ ಆಕ್ರೋಶಕ್ಕೂ ನಾನು ಮನೆಯವಳಲ್ಲ. ಹಾಗೆ ನಾನು ಓರ್ವ ಇನ್ಸ್ಪೆಕ್ಟರ್ನ ತಂಗಿ ಅನ್ನೋದನ್ನು ಮರಿಬೇಡ. ಅದಲ್ಲದೆ ಹೆಣ್ಣು ಮುನಿದರೆ ಮಾರಿಯಾಗಿ ತಕ್ಕ ಪಾಠ ಕಲಿಸ್ಬೇಕಾಗತ್ತೆ, ಎಚ್ಚರ.
ಏ, ನೀನು ಇನ್ಸ್ಪೆಕ್ಟರ್ ಸೋದರಿಯಾದರೇನು, ಮಂತ್ರಿಯ ಮಗಳಾದರೇನು? ಇದೋ ನಾನು ಕಣ್ಣಿಟ್ಟ ಹೆಣ್ಣು ನೀನು. ನಾನು ನಿನ್ನನ್ನು ಬಲಾತ್ಕರಿಸಿಯಾದರೂ ನನ್ನ ಕಾಮದಾಹವನ್ನು ತೀರಿಸಿಕೊಂಡು ಹೋಗುವೆ.
ಮಗನೇ, ನಿನ್ಗೆ ಇಂಥ ಹೆಣ್ಮಕ್ಳೇ ಬೇಕೇನೋ? ನಿನ್ನಂತ ಇರೋದ್ರಿಂದಲೇ ಈ ಸಮಾಜದಲ್ಲಿ ಅದೆಷ್ಟೋ ಹೆಣ್ಣು ಮಕ್ಕಳು ತನ್ನ ಪ್ರಾಣವನ್ನ ಕಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಕಣೋ. ಹೊರ ನನ್ ಮಗನೇ, ನಿನ್ಗೆ ಯಾವಾಗ ಬುದ್ಧಿ ಬರುತ್ತೋ?
ಏ ಆನಂದ, ನನ್ನ ಮೇಲೆ ಕೈ ಮಾಡುವಷ್ಟು ಸೊಕ್ಕ ನಿನಗೆ.
ಹ್ಮ್.
ನೀನು ಹಾಕಿದ ಗಾಳಕ್ಕೆ ನಾನು ಬಲೆ ಬೀಸಿದೆನೆಂದು ನನ್ನ ಮೇಲೆ ಕೈ ಮಾಡುವಷ್ಟು ಕೊಬ್ಬ ನಿನಗೆ.
ನೋಡ್ತಾ ಇರು, ನಿನ್ನ ಕಣ್ಣೆದುರಿನಲ್ಲಿಯೇ ಅವಳ ಚುಂಬನವನ್ನು ಹೇಗೆ ಸವಿದುಕೊಂಡು ಹೋಗ್ತೇನೆ ಎಂದು. ಆರೆ
ಚುಂಬನ ಬೇಕಾ ಮಗನೇ ನಿನಗೆ?
ಆನಂದ, ನೀನು ನನ್ನ ಮೇಲೆ ಕೈ ಮಾಡಿ ನೀನು ಬಹಳ ತಪ್ಪು ಮಾಡಿದ್ಯಾ. ಈ ವಜ್ರಕಾಂತ್ ಸೋಮನಿದ್ರೆ ರಾಮನಾಗ್ತಾನೆ ನಿನ್ನ ಪಾಲಿಗೆ. ಅದೇ ಆವಾಜ್ ಮಾಡಾಯ್ತು ನಿನ್ನ ಪಾಲಿಗೆ. ಈಗ ರಾವಣನಾಗಿ ಸುನಾಮಿ. ಹಾ You are minded, you foot.
ಹೋಗ ನನ್ನ ಮಗನೇ ಲೋಫರ್. ಅಶ್ವಿನಿ, ಒಂಟಿ ಹೆಣ್ಣು ಇಂಥ ರಸ್ತೆಯಲ್ಲಿ ಒಬ್ಬಂಟಿಗಾಗಿ ಬರಬಾರ್ದಂತ ಗೊತ್ತಿಲ್ಲಮ್ಮ ನಿನಗೆ?
ಹೌದಲ್ಲ ಆನಂದ್, ನೀವೇ ಬರ್ಲಿಕ್ಕೆ ಹೇಳಿದ್ದಲ್ವಾ, ಅದಕ್ಕಾಗಿ ನಿಮಗಾಗೆ ಕಾಯ್ತಾ ಇದ್ದೆ. ನೀವೇನಾದ್ರೂ ಬರುವುದು ಸ್ವಲ್ಪ ಲೇಟ್ ಆಗಿದ್ರು ನನ್ನಿವತ್ತಿನ ಪರಿಸ್ಥಿತಿ.
ಅಶ್ವಿನಿ, ನಿನ್ನ ಇಲ್ಲಿಗೆ ಬಂದ ವಿಷಯವಾದ್ರೂ ಏನು? ಯಾಕೆ ನಿನ್ನ ಬರ್ತೆ ಅಂತ ಹೇಳಿದ್ದೆ?
ನಾನು ನಾನು ಯಾಕೆ ನಿಮಗೋಸ್ಕರ ಕಾಯ್ತಾ ಇದ್ದೆ ಅಂದರೆ, ನಮ್ಮ ನಮ್ಮೀರ್ವರ ಪ್ರೀತಿಯನ್ನ ನಾನು ನನ್ನನಿಗೆ ತಿಳಿಸಿದ್ದೆ.
ನನ್ನ ಅಣ್ಣ
ನಾನು ನಮ್ಮಣ್ಣ ನಮ್ಮಿಬ್ಬರ ಪ್ರೀತಿ ಒಪ್ಪಿ ಮದುವೆ ಮಾಡ್ಲಿಕ್ಕೆ ಒಪ್ಪಿದ್ದಾನೆ.
ಏನು, ನಿಮ್ಮಣ್ಣ ನಮ್ಮ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾನೆ?
ಹೌದು ಹೌದು
ಓಹೋ ಅಶ್ವಿನಿ, ಎಂಥ ಸಂತೋಷದ ವಿಷಯವನ್ನ ನೀನು ಹೇಳ್ತಾ ಇದ್ದೀಯಾ. ನಾನಿಬ್ಬರು ನಿಮ್ಮ ಅಣ್ಣನ ಒಪ್ಪಿಗೆ ಪಡೆದು ಬಹಳ ಸಂಗಾತಿ ಆಗ್ಬೇಕೆನ್ನೋದು ನಮ್ಮ ಆಸೆ.
ಹೌದು
ಅದರಲ್ಲಿ ಅಣ್ಣ ಒಪ್ಪಿಗೆ ಕೊಟ್ಟಿದ್ದ ಅಂದಮೇಲೆ ತಡೆ ಯಾಕೆ ಮಾಡ್ತೀಯ ಅಶ್ವಿನಿ? ನಾಳೆ ನಿಮ್ಮ ಅಣ್ಣನ ಮನೆಗೆ ಬಂದು ನಾನು ಮಾತಾಡ್ತೇನೆ. ಅಶ್ವಿನಿ, ಅಲ್ಲಿ ನೋಡು, ಆ ದೂರದಲ್ಲಿ ಆ ಕೊಳದಲ್ಲಿ ಎರಡು ಹಂಸಗಳು ಅದೆಷ್ಟು ಸುಂದರವಾಗಿ ತನ್ನ ವ್ಯವಹರಿಸ್ತಾ ಇದೆ ಅಲ್ವಾ?
ಹೌದು.
ಇಲ್ಲಿರುವಂತಹ ಹೂಬಳ ಬಂಡಿಗಳು ಅದೆಷ್ಟು ಸುತ್ತಿಕೊಂಡು ಮನಸ್ಸಿಗೆ ಮುದ ನೀಡುತ್ತಾ ಇರಬೇಕಾದ್ರೆ ಅಶ್ವಿನಿ, ಇಂಥ ಸನ್ನಿವೇಶದಲ್ಲಿ ಒಂದು ಹಾಡು.
ನಿಮ್ಮಿಚ್ಛೆಯನ್ನ ಖಂಡಿತ ನಾ ಪೂರ್ಣ ಮಾಡ್ತೇನೆ.
ಹೃದಯವೇ ನಿನ್ನ ಹೆಸರಿಗೆ ಬರದೇ ನನ್ನೆನಾ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಂದ ಬೆಳ್ಳಿ ಬೆಳ್ಳಿ ಮೋಡ ಚಂದ ಆಕಾಶ ನಾನಾದೇನಾ. ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ. ಮಾತಿನಲ್ಲಿ ತಂದೆ ಮಳೆಬಿಲ್ಲ, ನಾಚಿ ನಿಂತ ಹೂವು ಬಳ್ಳಿಯಿಲ್ಲ, ಬಾಳಲ್ಲಿ ಒಂದಾದೆನಾ. ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ. ಕಣ್ಣಿನಲ್ಲಿ ಆಸೆ ಅಂಕುರಿಸಿ ಪ್ರಥಮಗಳು ಪಲ್ಲವಿಸಿ, ಉದಯಗಳ ತೀರ ಸಂಚರಿಸಿ ಹೃದಯಗಳು ಝೇಂಕರಿಸಿ, ಪ್ರಣಯದ ಹಾಡಾದೆನ ಅರಳಿದ ಹೂವಾದೆನ, ಋತುವಲಿ ಒಂದಾದೆನ. ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ. ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ. ಮಳೆ ಹನಿಯ ಮೋಡ ನಾನಾಗಿ ಹನಿಯಿಡುವೆ ನೆನಪಾಗಿ. ಉದಯಗಳ ಊರೇ ನಾನಾಗಿ ಬೆಳಕಿಡುವೆ ನಿನಗಾಗಿ. ಪ್ರಣಯದ ಆರಾಧನಾ ಋತುವಿನ ಆಲಾಪನ ಮಿಥುನದ ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ, ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಂದ ಮಾತಿನಲ್ಲಿ ತಂದೆ ಮಳೆಬಿಲ್ಲ, ಆಕಾಶ ನಾನಾದೇನಾ, ಬಾನಲ್ಲಿ ಒಂದಾದೆನಾ. ಹೃದಯವೇ ನಿನ್ನ ಹೆಸರಿಗೆ ಬರೆದೇ ನನ್ನೆನ.
ಆನಂದ್, ನಿಮ್ಮನ್ನ ಪ್ರೀತಿಸಿದ ನಾನೇ ಪುಣ್ಯವಂತಳು. ನಿಮ್ಮ ಈ ಪ್ರೀತಿ ನನ್ನ ಏಳೇಳು ಜನ್ಮಕ್ಕೂ ನನಗೆ ಸಿಗಬೇಕು. ನಿಮ್ಮ ಪ್ರತಿಯೊಂದು ಜನ್ಮದಲ್ಲೂ ನಿಮ್ಮ ಮಡದಿ ನಾನೇ ಆಗಬೇಕು.
ಅಶ್ವಿನಿ, ಚಿಂತೆ ಏಕೆ ಅಶ್ವಿನಿ? ನಿಮ್ಮ ಅಣ್ಣ ಒಪ್ಪಿಗೆ ಕೊಟ್ಟಿದ್ದಾನೆ ಅಂದ ಮೇಲೆ ನಮಗೆ ಯಾರ ಭಯವೂ ಇಲ್ಲ. ಇನ್ನು ಮುಂದೆ ನಾವು ಸಮಾಜದಲ್ಲಿ ನಿಮ್ಮ ಸತಿಪತಿಗಳಾಗಿ ನೂರು ವರ್ಷ ಬಾಳುವ, ಆಯ್ತಾ? ಆದಷ್ಟು ಬೇಗ ನಿನ್ನ ಅಣ್ಣನಿಗೆ ಸಿಕ್ಕಿ ಮದುವೆ ವಿಷಯ ಮಾತಾಡ್ತೇನೆ.
ಖಂಡಿತ ಬರ್ತೀರಲ್ಲ?
ಬರೋಣವಾ?
ಖಂಡಿತ ಬರ್ತೀರಲ್ಲ?
ಓ, ನೀನ್ ನನ್ನ ಮನದ ರಾಣಿ, ನೀನ್ ಕರೆದಾಗ ನಾನು ಬರ್ದೇ ಇರ್ತೇನೆ. ಬಾಯ್ ಅಶ್ವಿನಿ.
ಕಾಯ್ತಾ ಇರ್ತೀನಿ. ಬಾಯ್.
ಅಮರ್,
ಹೀಗೆ
ಏನಯ್ಯ ಅಮರ್, ನಾಲ್ಕೈದು ದಿನಗಳಿಂದ ಎಲ್ಲಿಗೆಯ ಹೋಗಿ?
ಹೌದಪ್ಪ, ನನ್ನ ಮಾವನವರು ತಕ್ಷಣ ಊರಿಗೆ ಬಾ ಅಂತ ನನಗೆ ಫೋನ್ ಮಾಡಿದ್ರು. ನಾನು ಅದಕ್ಕೆ ಊರಿಗೆ ಹೋಗಿದ್ದೆ. ನೀನು ತಿಳಿಸುವಷ್ಟು ಸಮಯ ಇರಲಿಲ್ಲ ಮಿತ್ರ, ಸಾರಿ.
ಅಮರ್, ನಿನ್ನ ಮಾವನವರು ಕರೆಸಿದ ವಿಷಯ ಏನು ಅಂತ ಹೇಳ್ಬೋದೇ?
ಅದೇನು ಅಂದರೆ, ನನ್ನ ಮಾವನವರು ನನ್ನನ್ನು ಒಂದು ಹುಡುಗಿಗೆ ನೋಡಿದ್ದಾರಂತೆ, ನಾನು ಅವಳನ್ನು ಮದುವೆ ಆಗ್ಬೇಕಂತೆ. ನೋಡಪ್ಪ, ನಾನು ಯಾರೋ ಮನಸ್ಸಿಲ್ಲದ ಯಾವುದೋ ಹುಡುಗಿಯನ್ನು ನಾನು ಮದುವೆಯಾಗಿ ನನ್ನ ಜೀವನ ನಾನು ನರಕ ಮಾಡ್ಕೊಳ್ಬೇಕಾ? ಹೇಳು ಮಿತ್ರ, ಹೇಳು.
ಅಂದ್ರೆ ಅಮರ್, ನಿನ್ನ ಮಾವನವರು ತುಳಿಸ್ ತೋರಿಸಿದ ಹುಡುಗಿ ಕುರುಪಿಯೋ, ಕುರುಡಿಯೋ, ಕುಂಟಿಯೋ?
ಇಲ್ಲ ಇಲ್ಲ, ಹಾಗೇನಿಲ್ಲ. ಅವಳು ಕುರುಡಿನೂ ಅಲ್ಲ, ಕುಂಟಿನೂ ಅಲ್ಲ, ಬಹಳ ರೂಪವತಿಯಾಗಿದ್ದಾಳೆ, ಸುಂದರಿಯಾಗಿದ್ದಾಳೆ.
ಹಾಗಂದ ಮೇಲೆ ನಿನ್ನ ಮನಸ್ಸಿನಲ್ಲಿ ಅದು ಯಾವುದೋ ಒಂದು ಹುಡುಗಿ ಇದೆ ಅಂತ ಆಯ್ತು ಅಲ್ವೇನೋ?
ಎಸ್, ನೀನು ಹೇಳಿದ್ದು ಸರಿಯಾಗಿದೆ ಮಿತ್ರ. ನೋಡು, ನಾನೊಂದು ಹುಡುಗಿಯನ್ನ ಮನಸಾರ ಪ್ರೀತಿಸಿದ್ದೇನೆ, ಅವಳನ್ನೇ ಮದುವೆ ಆಗ್ಬೇಕಂತ ಕೂಡ ನಿರ್ಧಾರ ಮಾಡಿದ್ದೇನೆ ಮಿತ್ರ.
ಅಮರ್, ನೀನು ಅವಳನ್ನು ಪ್ರೀತಿಸಬಹುದು, ಆದ್ರೆ ಅವಳು ನಿನ್ನನ್ನು ಪ್ರೀತಿಸ್ತಾಳೆ ಅನ್ನೋದಕ್ಕೆ ನಿನಗೇನಾದ್ರೂ ತಿಳಿದಿದೆಯೇನೋ?
ನೋಡು ಆನಂದ್, ನನ್ನ ಕಾಲೋನಿಯಲ್ಲೇ ವಾಸವಾಗಿದ್ದು ಸದಾ ನನ್ನೊಂದಿಗೆ ಪ್ರೀತಿ ಸ್ನೇಹ ಸೌಜನ್ಯದಿಂದಿರುವವಳು ನನ್ನ ಮಾತನ್ನೊಪ್ಪಿ ನನ್ನನ್ನು ಮದುವೆ ಆಗ್ತಾಳೆ ಅಂತ ವಿಶ್ವಾಸ ನನಗಿದೆ ಮಿತ್ರ, ಆ ವಿಶ್ವಾಸ ನನಗಿದೆ.
ನೋಡು ಅಮರ್, ನಾನೊಂದು ಮಾತು ಹೇಳ್ತೇನೆ, ದಯವಿಟ್ಟು ಬೇಸರ ಮಾಡ್ಕೊಳ್ಬೇಡ. ನೀನು ಮೆಚ್ಚಿದ ಹುಡುಗಿ ನಿನ್ನನ್ನ ಪ್ರೀತಿಸ್ತಾಳೆ, ಮೆಚ್ಚಿದ್ದಾಳೆ ಅಂದ ತಕ್ಷಣ ಆ ಹುಡುಗಿ ನಿನ್ನನ್ನು ಪ್ರೀತಿಸ್ತಾಳೆ ಅನ್ನೋದು ನಿನಗೇನಾದ್ರು ಗೊತ್ತಿದೆಯೇನೋ? ಹೆಣ್ಣು ಅಂದ ತಕ್ಷಣ ನೂರಾರು ಕನಸುಗಳನ್ನ, ಹಲವಾರು ಕಲ್ಪನೆಗಳನ್ನ ಇಟ್ಕೊಂಡು ಬಾಳ್ತಾರೆ. ಅಂಥದ್ರಲ್ಲಿ ಆ ಹುಡುಗಿ ನಿನ್ನನ್ನೇ ಪ್ರೀತಿಸ್ತಾಳೆ ಅಂತ ವಿಷಯ ಅವಳಿಗೆ ನೀನು ತಿಳಿಸಿದ್ಯಾ?
ಆಗಲಿ ಮಿತ್ರ, ನಾನು ನಾಳೆನೇ ಹೋಗಿ ಅವಳಿಗೆ ವಿಷಯ ತಿಳಿಸಿ ಅವಳನ್ನ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡ್ಕೋತೇನೆ.
That is right. ನೋಡು ಅಮರ್, ನಿನ್ನ ಈ ನೀನು ವಿಷಯ ತಿಳಿಸಿದ ಮೇಲೆ ಅವಳು ನಿನ್ನನ್ನು ಒಪ್ಪಿ ಮದುವೆ ಆಗಲಿಕ್ಕೆ ಮನಸ್ಸು ಮಾಡಿದ್ರೆ ನನಗೆ ತುಂಬಾ ಸಂತೋಷ.
ಆಗಲಿ ಮಿತ್ರ, thanks.
ಆದಷ್ಟು ಬೇಗ ಅವಳ ಹತ್ರ ವಿಷಯವನ್ನು ತಿಳಿಸಿ ಮುಂದಿನ ಕಾರ್ಯಗಳನ್ನು ಮಾಡೋಣ.
ಸರಿ ಮಿತ್ರ, ಬಾ ಹೋಗೋಣ.
ಹೋಗೋಣವಾ? ಓಕೆ.